ಅಯ್ಯೋ ದೇವ್ರೇ ಪರಮಾತ್ಮ, ಮಕ್ಕೊಂಡ ಬಿಡು ಹೆಂಗು ಒಟ್ಟು ಹೋಗಿ ದನಕ್ಕೆ ಹೊಟ್ಟೆ ಹಾಕಿ ಬರೋಣ ಅಂತಂದು ಹೋಗಿ ಬಂದ್ರೆ ಹೋಗಿ ಬರೋಷ್ಟೊತ್ತಿಗೆ ಹೋಗಿ ಯವ್ವ, ಕಣ್ಣ ಮಣ್ಣು ಹಾಕಿ ಹೋಗೇ ಬಿಡ್ತಾಳ. ಅದ ಹೆಂಗ ಮಾಯ ಮಾಡ್ಕೊಂಡು ಹೋಗ್ಕೊಳ್ಳೋ ನನಗೆ ತಿಳಿವತ್ತು. ಅಲ್ಲ ಆಕಿ ಎಲ್ಲಿ ಹೋಗ್ಕೊಳು, ನನ್ನ ಹೆಂಡತಿ ಮೈಯಾಗೈತಲ್ಲ ಆ ಭೂತ ದೆವ್ವ ರಾಕ್ಷಸ ಎಲ್ಲಿಂದ ಜೋಡಾಗಿತ್ತೇನ. ಏನ್ ಮಾಡ್ಲಿ ತಿಳಿವತ್ತ ಬಿಡೈತಿ. ಎಲ್ಲಂತ ಹುಡ್ಕೊಂಡು ಹೋಗ್ಲಿ. ಇವತ್ತೇನು ಅನಾಹುತ ಕಾದಿತ್ತು, ನಿನ್ನಂತೂ ಬಾರಿ ಮುಂದೆ ಆ ನಮ್ನೆ ಇತ್ತು. ನಡರಾತ್ರಿಗೆ ತಕೊಂಬಂದು ಮನೆ ಹಾಕೊಂಡು ರೂಮ ಬಾಗ್ಲ ಹಾಕಿದ್ದೆ ರೂಮ್ದಾಗ ಹೋಗೋದಕ್ಕಿನ್ನ. ಈಗ ನೋಡಿದ್ರ ಎಲ್ಲಿ ಹೋದ್ಲ ಏನ್ ಕತ್ತಿನ, ಇನ್ನೇನಂತ ತಳೋ ಯಪ್ಪ ದೇವ್ರೇ, ನನ್ ಮರ್ಯಾದೆ ಕುತ್ತ ತಳಕಿ ಹುಡ್ಕೊಂಡು ಹೋಗಬೇಕು ಜಲ್ದಿ. ಹೆಂಗಾರ ಮಾಡಿ ಕರ್ಕೊಂಬಂದು ಸ್ವಲ್ಪ ಕ್ಲೀನ್ ಹಾಕ್ಬಿಡ್ತೀನಿ ಕೊನೆ ಹಾಕಿ.
ರೇಣಿ, ಲೇ ರೇಣಿ, ಬಾಲೆ ಇಲ್ಲಿ ಹೊರಗ. ಯಾಕೆ ಬೇಯಮ್ಮ, ಮುಂಜಾನೆ ಹುಚ್ಚನಾಯಿ ಕಡಿತಾನ ಹಂಗೆ ಕೊಲ್ದಕತ್ತಿ? ಹೂನವ, ಹ್ಞೂ, ಹುಚ್ಚನಾಯಿ ಕಡ್ದೈತಿ. ಸಾಕಿ ಇಲ್ಲ ಒಂದ್ 10 ಹುಚ್ಚನಾಯಿನ ಕಡ್ದೈತ್. ಮತ್ತೆ ಬೆಂಡ್ಲಿ ಊರ್ ಬೆಂಡ್ಲಿ ಕಸ ಹೊಡೆದ ಅದನ್ನ ತುಂಬಿ ಚೆಲ್ಲಾಕಕ್ಕಿನ ತಂತನ್ನ ಮನಿ ಮುಂದೆ ದಪ್ತ. ಯಾಕ ನಮ್ಮ ಮನಿ ಏನ್ ಕಸ ಬಿಟ್ಟು ಹಂಚಿಕೊಂಡೇನ? ನಾನು ಹೋಲ್ ಬಿಡು ಹೋಲ್ ಬಿಡು ಅಂತ ಸುಮ್ಮನದೀನಿ. ಏನ್ ಹಂಗ ಇರ್ಬಿಡು ಅಂತ ನಾನು ಇರ್ಬಿಡು, ಏನ ಒಂದ್ಸಲ ಚೆಲ್ಲಾಳ ಎರಡ್ ಸಲ ಚೆಲ್ಲಾಳ ಅಂತಂದು ತಗೊಂಡೆ ತುಂಬಿ ತುಂಬಿ ಕಸ್ಬಿಟ್ಟು ಹಾಕ್ತಾಳ. ಊರಾಗ ಇವ್ರು ಬರ್ತಾರಲ್ಲ ಕಸ ಯಾರ, ಈಕಿ ಬೆಂಡ್ಲಿ ನಮ್ಮ ಮನೆ ಮುಂದೆ ತಂದು ಹಾಕ್ತಾಳ. ಯಾಕ ಎತ್ತಿ ತಗೊಂಡೋಗಲ್ಲ ಯಾ ಮುಂದೆ ಹಾಕ್ಯಾರಲ್ಲ ಒಂದ್ ರಿಂಗ್ ರಿಂಗ್ ಅಂತಾವು, ಅದು ಓಟ ಕಸ ಹಾಕಲ್ಲ ಹಾಕ್ರಿ ಅಂತ ಹೇಳ್ಯಾರಲ್ಲ, ಅದ್ರಾಗ ಒಯ್ದು ಹಾಕಿರ ಕಸ ಹೋಯ್ತಲ್ಲ ಬೆಂಡ್ಲಿ. ಅಲ್ಲಿ ಒಯ್ಯ ತನಕ ಕೈ ಬ್ಯಾನಾಗತ್ತ ನಿನಗೇನಾರ? ತಡಿಯಮ್ಮ. ಲೇ ಪ್ರೇಮಿ, ಪ್ರೇಮಿ, ಬರ್ಲಿ ಹೊರಗ. ಅಯ್ಯ, ನಾಯಿ ಕರೆದ್ರ ನಾಯಿ ತನ್ನ ಬಾಲ ಕರೆದಿತ್ತಂತ. ಬೆಂಡ್ಲಿ ನಿನ್ ಕರೆದ್ರ ನೀನ್ ಯಾಕೆ ಅಕ್ಕಿನ ಕರೆಕತ್ತಿಲ್ಲ? ಏನು ಊರ್ ಮಂದಿ ನಾಯಿ ಎಲ್ಲ ಕೂರ್ಸಿ ಜಗಾಡ್ತಾವಲ್ಲ ಹಂಗ ಊರನ್ನ ಹೆಣ್ಮಕ್ಳನ್ನ ಕರ್ಕೊಂಬಂದ್ ಕೊಟ್ಟ ಊರನ್ನ ಜಗಳಕ್ ಬರ್ತೀಯನ? ಯಮ್ಮ, ಒಂಚೂರು ತಡ್ಕ, ಪುರ್ಸತಿ ಮಾಡ. ಎದಕ್ ಲೇರೇಣಿ, ಮುಂಜ್ ಮುಂಜಾನೆ ಅದೇನ್ ಕ್ಯಾಲ್ ಕಿದ್ರಕೊಂಡ್ ಜಗಳ ತೆಗಿಯಕ್ ಬಂದಿಯಲ್ಲ, ಆ ನಮ್ನಿ ಬಾಯ್ ಮಾಡ್ತಿ? ಏನ್ ನನ್ಗೇನ್ ಹೊರ ಹೋದಕ್ಕೇನಿಲ್ಲ, ನೀ ಕರ್ಕೊಂಡು ಹೊರ ಬರಕ? ಎದಕ್ ಹೇಳ? ಆ ಎದಕ್ ಹೇಳ್ಬೇಕಾ? ಅಲ್ಲಲ್ಲೇ ನೀನೇ ನನ್ನ ಮನೆ ಮುಂದೆ ತಂದು ಅಷ್ಟು ಕಸ ಎಲ್ಲ ದಬ್ಬಿದಿ, ನಾನ್ ತಗೊಂಡು ಅವ್ರ ಮನೆ ಮುಂದೆ ದಬ್ಬಿದಿ. ಈಗ ನೋಡ, ಆಕಿ ಅಮ್ಮ ಮಲ್ಲಮ್ಮ ನನ್ ಕೂಡ ಜಗಳಕ್ ಬಂದ, ಅದಕ್ಕೆ ನಾನು ನಿನಗೆ ಹೇಳಕ್ ಬಂದಿನಿ. ನೀ ಏನಾರ ನಾಳೆ ನನ್ನ ಮನೆ ಮುಂದೆ ಕಸ ಹಾಕಿದಿ ಮತ್ ನೋಡ್ ಮತ್ತೆ. ಅಯ್ಯ, ನಾನ್ ನಿನ್ ಮುಂದ್ ಮನೆ ಮುಂದೆ ಕಸ ದಬ್ಬಿದ್ರೆ ನೋಡಿ ನೀನೇನಾರ ಬಂದ್ಬಿಟ್ರೆ ಹಂಗ ಏನಾರ ಜಗಳಕೊಂತ ನಾನೇ ನಿನ್ ಮನೆ ಮುಂದೆ ತಂದು ಕಸ ಹಾಕಕೋಲಿ, ನಾನ್ ತಗೊಂಡ್ ಹೋಗಿ ಅಲ್ಲಿ ಕಸದ ಹಾಕಂತಂದಲ್ಲಿ ಬರ್ದಾರಲ್ಲ, ಅದೊಂದು ದೊಡ್ಡದ ಇಟ್ರ ಅದಾಗ ಹೋಗಿ ಹಾಕಿ ಬರ್ತೀನಿ. ನೋಡಿಲ್ಲ ನೋಡಿಲ್ಲ, ಆದ್ರೆ ಕಸ ದಬ್ಬದ್ ನೀನಲ್ಲ ನಮ್ಮ ಮನೆ ಮುಂದೆ ತಂತಂದ. ನಾನು ಇದ್ದಾಗ ಕಂದು ದಬ್ಬಿ ಹಾಕಿ ಹೋಗೇ ಬಿಟ್ಟಿರ್ತೀನಿ. ಅದಕ್ಕೆ ನಾ ಯಾಕೆ ನಿನ್ ಕಸ ತಗೊಂಡೋಗಿ ನಾನೇ ಅಲ್ಲಿ ಎತ್ತಿ ನನ್ನ ಮನೆಲ್ಲ ಹೊಲಸು ನಿನ್ ಮನೆಯಿಂದ ಒಟ್ಟು ಹೊಲಸು ತಗೊಂಡೋಗಿ ಅದ್ ನನ್ನ ಮನೆಯಿಂದ ಒಟ್ಟು ತಗೊಂಡೋಗಿ ಅಲ್ಲಿ ಹಾಕ ನಂದೇನ್ ಜರ ತಿಂತತೆ. ಅದಕ್ಕೆ ನಿನ್ ಮನೆಯಿಂದ ನೀನ ತಂದೆ ಬರ್ತೀಯ, ನಾನು ನನ್ನ ಮನೆಯಿಂದ ನಿನ್ ಮನೆಯಿಂದ ಎರಡು ಸೇರಿಸಿ ಅಮ್ಮ ಮನೆ ಮುಂದೆ ಬರ್ತೀನಿ. ನೋಡಿ, ಆಕೆ ಊರ ಮನೆ ಜಗಳಕ್ ಬಂದ ಹೇಳಕ್ಕೆ ಏನು ಉತ್ತರ ಕೊಟ್ಟು ಕೊಡು ನೀನು ಅಮ್ಮಗ. ಬೇ ಅಮ್ಮ, ನನಗೊಂದ ಬೈತಿ ಅಲ್ವೇ, ಆಕೆ ನನ್ನ ಮನೆ ಮುಂದೆ ತಂದ ಹಾಕ್ತಾಳ ನೋಡು, ಅದಕ್ಕೆ ನಾನು ನಿನ್ ಮನೆ ಮುಂದೆ ತಂದಾಕಿನಿ. ಆಕಿನ್ ಕೇಳಿ ನೀನು. ಅಯ್ಯ ಹೇಳ್ಬಿಟ್ಟಾರ, ಇದು ಒಳ್ಳೆ ಬೇಷತ್ ಬಿಡ್ಲೆ ಇಬ್ರು. ಅಲ್ಲ, ಅಕ್ಕಿ ತಂದು ನಿನ್ ಮನೆ ಮುಂದೆ ಹಾಕಿದ್ರ ನೀನ್ ಅಕ್ಕಿ ಕೊಟ್ಟ ಜಗಾಡು, ಅಕ್ಕಿ ಮನೆ ಮುಂದೆ ವಾಪಸ್ ಹೊಳಿಸ್ ದಬ್ಬ ಅದನ್ನ ಅದನ್ನ ತೊಗೊಂಬಂದ್ ನನ್ನ ಮನೆ ಮುಂದೆ ದಬ್ತಿಯಲ್ಲ, ಇದು ಒಳ್ಳೆ ಬೇಷತ್. ನಾನೇನಾರ ನಿನ್ ಮನೆ ಅಂಗಳಕ್ಕೆ ಏನಾರ ಕಸ ತಂದು ಹಾಕ್ತೀನಿ ದಬ್ತೀನಿ. ಅಯ್ಯ ಹಡ್ಬಿಟ್ಟಿ, ನನ್ನ ಮನೆ ಮುಂದೆ ಏನಾರ ತಂದು ಮತ್ತೆ ಕಸ್ಬರಿ ತೊಗೊಂಡ ಬಾರ್ಸ್ಬಿಡ್ತೀನಿ ನೀನು. ಏಮ, ನನಗದೆಲ್ಲ ಗೊತ್ತಿಲ್ಲ, ಅಕ್ಕಿ ಹೆಂಗ್ ನನ್ನ ಮನೆ ಮುಂದೆ ದಪ್ಪ ನಾ ಹಂಗ್ ದಬ್ಬಿರ್ತೀನಿ, ನೀನೇ ಬೇಕಿರ ಅಕ್ಕಿ ಜಾಸ್ತಿ ಬೇಸಿಗೆ. ಪ್ರೇಮವ್ವ, ಇದು ಚಲೋ ಅಲ್ಲ ನೋಡು. ಈಗ ನಿನ್ ಮನೆ ಕಸನ ನೀ ತಗೊಂಡೋಗಿ ಚೆಲ್ಬೇಕು, ಇಲ್ಲ ಎಲ್ಲರ ಖಾಲಿ ಜಾಗದಲ್ಲಿ ಚೆಲ್ಲು ಹೋಗಿ, ನೀನ್ ಯಾರು ಬೇಡ ಅಂತಾರ. ಅಲ್ಲಿ ಇನ್ನೊಬ್ರ ಮನೆ ಅಂಗಳದಾಗ ತಂದು ಚೆಲ್ಲದ್ ತಪ್ಪು ನೋಡು. ಈ ಹಡ್ಬಿಟ್ಟಿ ನೀ ಚೆಲ್ಲಿ ಅಂತ ನನ್ನ ಅಂಗಳದಾಗ ತಂದು ಹಾಕ್ತಾ, ಇನ್ಮ್ಯಾಗ ಚೆಲ್ ಬಿಡವ, ಯಾಕೆ ಬೇಕು? ಇನ್ನೊಬ್ರು ಕುಟ್ಟಾಗ ದಿನ ಬೆಳಗರದ್ರ ಮಕ್ಕ ನೋಡ್ತೀವಿ, ಜಗಳ ಚಲೋ ಅಲ್ಲ. ನಾನು ದೊಡ್ಡಕ್ಕಿ ಓಣ್ಯಾಗ ಬೇಕಾದೀನಿ, ಹಿರೇ ಮನುಷ್ಯ ಅಂತ ನನಗೆ ಮರ್ಯಾದೆ ಕೊಡಂಗಿತ್ತಂದ್ರೆ ಇಲ್ಲಿ ಚೆಲ್ಬೇಡ ನೋಡು, ತಗೊಂಡು ಎಲ್ಲಿ ಹಾಕಂತ ಹೇಳಲ್ಲ ಗೌರ್ಮೆಂಟ್ನವ್ರು, ಅಲ್ಲಿ ಹೋಗಿ ಹಾಕ, ಅವ್ರು ತುಂಬ್ಕೊಂಡು ಹೋಗ್ತಾರ. ಯಮ್ಮ, ನೀನು ಹಂಗ ಮತ್ತೆ ಬೇಡ. ನಾನೇನ ಇವ್ರ ಮನೆ ಮುಂದೆ ಚೆಲ್ಲಿಲ್ಲ, ಈಕಿ ಬೆಂಡ್ಲಿ ಸೋಸಕ ನನ್ನ ಮ್ಯಾಗ ಅಪ್ಪದ ಹಾಕಕತ್ತಾಳ, ಈಕಿನ ನನ್ನ ಮನೆ ಮುಂದೆ ದಬ್ಬದ.
ಅಲ್ಲೆಲ್ಲೆಲ್ಲೆಲ್ಲೆ ಆಲ್ ಫಿಗರ್ಸ್ ಇಲ್ಲೇ ಜಗಾಡಕತ್ತಾರ. ಆಹಾ, ಇಲ್ಲೇ ಕಣ್ಣಿಗೆ ಹಬ್ಬ. ಯಾವ್ದಾರ ಒಂದು ಫಿಗರ್ ಮಸ್ತ್ ನೋಡೇ ಬಿಡ್ತೀನಿ ತಡಿ.
ನೋಡು, ಒಟ್ಟು ಮರ್ಯಾದಿ ಮಾನ ಇಟ್ಕೊಂಡು ಮಾತಾಡು. ಹಂಗ ಹೆಂಗ್ ಬೇಕಂಗ ಮಾತಾಡಕ್ ಹೋಗ್ಬೇಡ. ಏನು ಯಾರಿಗ್ ಗೊತ್ತಿಲ್ಲ ಅಂತ ತಿಳ್ಕೊಂಡಿನ? ನನಗೂ ನೋಡಿನಿ ಒಂದೆರಡು ಬೇರೆ. ಆದ್ರ ಯಾಕಿರ್ ಬಿಡು, ಅವ್ರವ್ರ ಮನೆಯಿಂದ ನನಗೆ ಯಾಕೆ ಬೇಕಂದ ಜಗಳದ ಮತ್ತಿಲ್ಲ ಅಂದ್ರೆ ರೇಣಿ ಹೇಳಿ ಜಗಳ ಹಚ್ಚ ಚಲೋ ಅಲ್ಲ ಅಂತ ಸುಮ್ಮನೆ ಆಗಿದ್ದೆ ನಾನು. ನೋಡಿನ ತಗೋ, ತಗೊಂಬನ್ನಿ ಅವ್ರ ಮನೆ ಅಂಗಳದಾಗ ಉಗ್ಗದೆ.
ಹಾಯ್ ಫಿಗರ್ಸ್, ಏನ್ ಮಾಡಕತ್ತೀರಿ? ಯಾಕೆ ಹಿಂಗೆ ಜಗಾಡಕತ್ತೀರಿ?
ಅಲ್ಲ, ದನಿ ಹೊಡೆದತ್ತನ? ಏ ಹೌದು ಹೌದು ರೇಣಿ, ದನಿ ಹೊಡೆದಿರ್ಬೇಕು.
ಏ ಓಲ್ಡ್ ಫಿಗರ್, ಏ ಹಲ್ಲೆಲ್ಲ ಬಾಯಾಗ ಉಚ್ಬಿಟ್ಟವು, ಬಾಯಿ ಮುಚ್ಚು. ಬಾಯಿ ನೋಡಕ್ ಆಗೋಲ್ತ, ಅಸಹ್ಯ ಕಾಣಕತ್ತಿ, ಮುಚ್ಚು ಬಾಯಿ.
ಅಯ್ಯ ಹಡ್ಬಿಟ್ಟಿ ಬೆಂಡ್ಲಿ, ಊರ್ ಬೆಂಡ್ಲಿ. ಅಲ್ಲಲೇ, ನೀನೇನು ಮುದುಕ ಆಗಂಗಿಲ್ಲ? ನನಗೇನು ಹಲ್ಲು ಉಚ್ಚಂಗೇ ಇಲ್ಲನ? ನಾನು ಹಲ್ಲು ಉಚ್ಚಿ ನೋಡಕ್ಕಾಗಲ್ಲ ಅಂತಿಲ್ಲ ಬೆಂಡ್ಲಿ. ನಿನಗೂ ಒಂದು ಕಾಲ ಬಂದ ಬರುತ್ತ. ಅದೇನ ಅಂತಾರಲ್ಲ, ಹಣ್ಣಲ್ಲಿ ಉದ್ರ ಮುಂದೆ ಚಿಗುರಲಿ ನೋಡಿ ನಗ ಕತ್ತಿತ್ತಂತ, ಹಂಗಾಗತ್ತ ನಿಂದು ಬಾಳೆ ಮುಂದೆ. ಏ ಬೆಂಡ್ಲಿ, ಹೋಲ್ ಬಿಡು. ಅಲ್ಲಲೇ, ನಿಂಗೇನು ಅಂತ ಪರಿ ನಿನ್ಗಾಡ ತುಪ್ಪ ಕುಡ್ಸಿಶ ನೀನು? ದನಿ ಯಾಕೆ ಹೋದ್ರೆ ಈ ನಮ್ನಿ ಒಡದ ಗಂಡ್ಮಕ್ಳ ದನಿ ಆದಂಗ ಆಗೈತಲ್ಲ. ಏನಾರ ಎಲ್ಲಾರ ಯಾರ ಕೂಡ ಜಗಳ ಮಾಡಿ ಗಂಟ್ಲು ಗಂಟ್ಲು ಹರ್ಕೊಂಡು ಏನೇ ಅದಕ್ಕೆ ಹಿಂಗಾಗೈತೆ ದನಿ. ಮತ್ತೆ ಇದ್ರು ಇದಿತ್ತೆ ಜಗಳ ಗಂಟಿ. ಮೊದ್ಲ ಊರ್ ಮಂದಿದೆಲ್ಲ ತಗೊಂಡು ಉಡ್ಲ ಹಾಕೊಂತಿ, ಯಾವ ಕರೆ ಏನಾರ ಇಕ್ರಿಸಿರ್ತಾಳ, ಜಗಳಕ್ಕೆ ಹೋಗಿರ್ತಿದ್ದಿ, ಅದಕ್ಕೆ ದನಿ ಹೊಡೆದ ತಗೋ. ಹೌದೌದು ಯಮ್ಮ, ಮಲ್ಲೇಶಣ್ಣ ಮೊದ್ಲ ವಿಜ್ಜಿ ಮ್ಯಾಗ ಜಗ್ಗಿ ಪ್ರೀತಿ ಅದಾನ. ಹಿಡಿದು ತುಪ್ಪ ಕುಡ್ಸಿದ್ರು ಕುಡ್ಸಿದ್ದಾನ, ಬೇಸಿ ಅಂತ ತಿಂದು ಡುಮ್ ಡುಮ್ಕ ಚಂದ ಚಂದ ಬೆಳಬೆಳ್ಳಗ ದಪ್ಪಗೆ ಕಾಣ್ಲಿ ಅಂತೇಳಿ.
ಯಾವನವನು ಮಲ್ಲೇಶಿ? ಅವನ್ಯಾಕೆ ನನಗಿಡ ತುಪ್ಪ ಕುಡಿಸ್ತಾನೆ? ಅಯ್ಯ, ನನ್ನ ಮುಟ್ಟಂದ ಮುಟ್ಟಂದ ಹಂಗ ಅಲ್ಲ, ನನ್ನ ಕರಾಟಿ ಕುಲ್ಪುಗ ಸತ್ತ ಹೊಕ್ಕಾನತ. ಹೋಲ್ಬಿಡು ಫಿಗರ್ಸ್, ಯಾಕೆ ಟೈಮ್ ವೇಸ್ಟ್ ಮಾಡೋದು? Wow super. ಇದು ಒಂದು ನಮೂನಿ ತಂತಿ ಬ್ರಷ್ ಇದ್ದಂಗೆ ಐತಿ ಕೂದಲ ತಲೆ ಮೇಲೆ. ಇದು ಚಂದಿಲ್ಲ, ಇದನ್ನ ಹೆಂಗ ಮಾಡ್ಕೊಳೋಣ ನಿಕ್ಕಿ ಗಂಡ. ಸರಿ ಇಲ್ಲ ಸರಿ ಇಲ್ಲ. ಇನ್ನ ಇದು ಆಟದ ಈ ಫಿಗರ್ ಒಟ್ಟು ಉತ್ತಮ. ಹಾಯ್ ಫಿಗರ್, ಏನ್ ನಿನ್ನ ಹೆಸರು? ಚಂದದಿದಿ, ಹಳ್ಳಿದು ಸೊಗಡು ಚಂದ ಅಂತಾರಲ್ಲ ಹಂಗ ಸೂಪರ್ ಅದಿದಿ. ಏನ್ ನಿನ್ನ ಹೆಸರು ಹೇಳ ಒಟ್ಟು.
ಏ ವಿಜ್ಜಿ, ಯಾಕೆ ಹಿಂಗ್ ಮಾತಾಡಕತ್ತಿಲ್ಲ? ಅಲ್ಲ, ಮಸ್ಕರಿ ಮಾಡ್ಬೇಡ ಹಿಂಗೆಲ್ಲ, ನೋಡಿದ್ರೆ ಬೇರೆ ತಿಳ್ಕೊತಾರ. ಅಲ್ಲ, ಮುಂಜೆ ಮುಂಜಾನೆ ನಿನಗೆ ಪಿತ್ತಳೆ ತಂದ್ಲೆ ತಲ್ಯಾಗ. ಅಲ್ಲ, ಇವತ್ತಿನ ರೇಣಿ, ಇವತ್ತು ಏಪ್ರಿಲ್ 1 ಅಂದ್ಲೆ, ಅದೇನೋ ಏಪ್ರಿಲ್ ಫೂಲ್ ಮಾಡ್ತಾರಲ್ಲ, ಹಂಗೇನಾರ ಮಾಡಕತ್ತ ಅಂದ್ಲೆ ಹೇಳ್ಬಿಟ್ಟಿ. ಈಕೆ ಅಂತ ದಿನಾ ಒಂದ್ ಏನಾರ ಮಾಡ್ತಿರ್ತಾಳ ಗೀತಾಪತಿ ಊರಾಗ. ಏ ಏನಾಗೈತ್ಲೆ ನಿನಗೆ? ನನಗೆ ಮಾಡಬೇಡವ, ನನಗಿಂತವೆಲ್ಲ ಮಾಡಕೋಬೇಡ ನೀನು. ಏ ಪ್ರೇಮಿ, ಇವತ್ತು ಯಾ ಏಪ್ರಿಲ್ 1 ಅಲ್ಲ ಬಿಡಲ್ಲ ಇವತ್ತು. ಅಲ್ಲ, ಈಕೆ ಗಂಡದನ್ನ ಮಲ್ಲೇಶ್ ಹೆಂಗ್ ಹಿಂಗತ್ತಾಳ? ಏ ವಿಜ್ಜಿ, ಗಂಡದ ಹಂಗೆಲ್ಲ ಮಾತಾಡ್ಬಾರ್ಲೆ. ಅಲ್ಲ, ನಿನಗೇನಾಗೈತ್ಲೆ? ಮುಂಚೆ ಮುಂಜಾನೆ ಅಂತ ಇಂಥವೆಲ್ಲ ತಕೊಂಡ್ ಕುಂತೀಯ, ನಮಗೆ ಹೊರೆ ಬದುಕಿಲ್ಲನ? ಹೋಗೋ ಕೆಲಸ ಮಾಡೋದು ಎಲ್ಲ ಮುಗಿಸ್ಕೊಂಡ್ಬಿಟ್ಟೆ ಈಗ ಹೊರೆವು. ಅಯ್ಯ, ಈ ಬಂಡ್ಲಿ ಅಲ್ಲಿ ಮಾಡ್ಬೇಕ ಹೊರೆವು? ಗಂಡ ಹಚ್ಚಿ ಬಂದಿರ್ತಾಳ, ನಾನು ನೋಡೀನಿ. ಮುಂಜೆ ಮುಂಜಾನೆ ಎದ್ದು ಅಂಗಳದ ಸಹ ಗಂಡಗೆ ಹಚ್ಚಿರ್ತಾಳ. ಈಕಿ ನೆಟ್ಟಗೆ ಒಂದು ರಂಗೋಲಿ ಹಾಕಾಳ. ಮುಂಜಾನೆ ಒಳಗಿಂದ ಏನು ಅತ್ತ ಬಳದ್ ಬಂದಿರ್ತಾನೆ, ಏನು ಈಕಿನ ಬಳಿತಾಳ ಗೊತ್ತಿಲ್ಲ. ಏನು ಕಲ್ಲು ಪಲ್ಲು ವರ್ಷಕ್ಕೆ ಹಚ್ಚಿರ್ತಾಳ. ನೆಟ್ಟಿಗೆ ಅಜ್ಜನ್ ಜಾಕ ಮಾಡಿ ಕೂಳ್ ಕೂಚಿ ಅದನ್ನ ಹೊಲಕ್ಕೆ ಕಳ್ಸದ ಅಂತ ಕೆಲಸ ಇಕ್ಕಿದ್ದು. ಏನು ಯಾರಿಗೆ ಗೊತ್ತ, ಅದನ್ನು ಅತ್ನ ಮಾಡ್ತಾನ ಮರ್ಯಾದೆ ಮುಚ್ಕೊಳಕ. ಬೆಂಡಿ ಹಂಗ ನೆಟ್ಟೆ ಮತ್ತೆ ಈಕಿ ಬೇಕಲ್ಲ, ಹೊತ್ತ ಸಲಂಗಲ್ಲ ಈಕಿ ಊರ್ ಮಂದಿ ಗಿಲ್ಲ ಮಾತಾಡಕ. ಇನ್ನೆಲ್ಲ ಅಡಿಗೆ ಮಾಡ್ತಾಳ, ಹೊರವೆಲ್ ಮಾಡ್ತಾಳ ಈಕಿ.
ಏ ಓಲ್ಡ್ ವುಮೆನ್, ಯಾಕೆ ಹಂಗೆ ವಟ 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 ಅಂತ ಅಂತಿದಿ? ಅವು ಒಂದ್ ಎರಡು ಅದವ ಏನ ಬಾಯಾಗ, ಒಂದು ಒಂದು ಉಳ್ದವನ. ಮತ್ತೆ ನೀವು ವಟ ವಟ ಅಂದಕ್ಕೆ ಅವು ಬಾಯಾಗಿಂದ ಬಕ್ ಅಂತ ಹೊರ ಬಿದ್ದಿದ್ದವು, ಬಾಯಿ ಮುಚ್ಚು.
ಏ ಯಾಕ ಬಾಳ ಆಗೈತೆ ತಡಿ ನಿಂದ. ತಡಿ, ಮಲ್ಲೇಶಿಗೆ ಹೇಳಿ ನಿನ್ ಹಾಕಿ ಒದಿ ಮೂಲೆ ಹಾಕೊಂಡು ಬಾಳ್ ಮಾತಾಡಕತ್ತ ಅಂತ ಹೇಳ್ತೀನಿ. ಒದಿಕ್ ಬಿದ್ದಿದ್ದಂಗಿಲ್ಲ ನಿನ್ ಗಂಡನ್ಲಿಂದ ನಿನಗ, ಅದಕ್ಕ ಮಾಡ್ತೀನಿ ನೀನು.
ಯಾವನವನು ನನಗೆ ಬಂದು ಒದೇವನು? ಹಂಗ ಅಲ್ಲತನ ಮಗ್ಲ ಮುರಿದ್ಬಿಡ್ತೀನಿ. ಓಯ್ ಪ್ರೇಮಿ ಎನ್ನ ನಿನ್ನ ಹೆಸರು? ಆಹಾ, ನಿನ್ನ ಹೆಸರಿಗೆ ತಕ್ಕಂಗ ನಿನ್ನ ರೂಪ. ನಾ ಬಂದಿರೋದು ನಿನ್ನ ಪ್ರೇಮಿಸೋದಕ್ಕೆ.
ಏ ಹಡ್ಬಿಟ್ಟಿ ವಿಜ್ಜಿ, ಏನ್ ಮಾತಾಡಕತ್ತಿಲೇ? ಅಲ್ಲ, ನೀ ಮಾತಾಡೋದು ನಿನಗರ ಒಟ್ಟು ಅಸಹ್ಯ ಅನ್ಸಲ್ಲನ? ಹಿಂಗ್ಯಾಕ್ ಮಾತಾಡಕತ್ತಿಲೇ? ಥು, ಸರ್ಲಿ ಹಿಂದಕ್ಕ ಮೈ ಮ್ಯಾಗ ಬರ್ತಿಲ್ಲ ಹಂಗ.
ಇವರೆಲ್ಲ ಅದಾರಂತ ನಾಚಿಗೆನ? ಹೋಗ್ಬಿಡು, ರಾತ್ರಿ ಬರ್ತೀನಿ, ಬಾಗ್ಲ ಬಿಡ್ತೀನಿ, ತೆಗಿ ಬಾಗ್ಲನ. ಈಗ ಹೋಗ್ತೀನಿ ಅಲ್ಲಿ ಅಂಗಡಿ ಹೋಗಿ. ಯಾಕ ಮುಂಜಾನೆದ್ದು ನನಗೆ ಒಂದು ಪ್ಯಾಕ್ ಚುಟ್ಟನರಾಗ್ಲಿ ಸಿಗರೇಟರಾಗ್ಲಿ ಸೇದ್ಲಿಲ್ಲ ಅಂದ್ರೆ ನಿಚ್ಚಳನ ಆಗಂಗಿಲ್ಲ. ಹೋಗಿ ಒಂದಿಟ್ಟು ಚುಟ್ಟ ಸೇದಿ ಆಮೇಲೆ ಬರ್ತೀನಿ, ರಾತ್ರಿ ಬರ್ತೀನಿ. ರಾತ್ರಿ ಅಲ್ಲಿ ಹಂಗ ಊರ ಹೊರಗೆ ಅಲ್ಲೆಲ್ಲ ಇಸ್ಪೆಟ್ ಆಡ್ತಾರ ಅಂತ ಕೇಳಿದ್ದೆ, ಹೋಗಿ ಬರ್ತೀನಿ. ಓಯ್ ಜುಬ್ರದಂತ ತಲೆ ಇಟ್ಕೊಂಡು ನಿನಗೂ ಏನೋ ಲೈನ್ ಹೊಡಿಲಿಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ಬೇಕಿದ್ರೆ ನಾನು ಇಸ್ಪೆಟ್ ಆಡಿ ಗೆದ್ಕೊಂಡ್ ಬರ್ತೀನಲ್ಲ, ನಿಂಗೂ ಏನಾರ ತಿನ್ನಕ್ ತೊಗೊಂಬರ್ತೀನಿ ತಗೋ. ಬೇಕಿದ್ರೆ ನಿನಗೂ ರಾತ್ರಿ ಬಂದು ಬಾಗ್ಲ ಬಿಡ್ಲೇನೆ?
ಏ ಹಡ್ಬಿಟ್ಟಿ, ಯಾಕ್ಲೇ ಹಿಂಗ್ಯಾಕ್ ಮಾತಾಡಕತ್ತಿ ನೀನು? ಥು, ಏ ಹೋಗ ಹೋಗ, ಮುಂಜೆ ಮುಂಜಾನೆ ಏನ್ ತಲೆ ತಿಂತಿ ಆತದ. ನಮಗ್ ಮಸ್ಕಿರಿ ಪಿಸ್ಕಿರಿ ಯಾವ ಬರಂಗಿಲ್ಲ. ನಡಿ, ಏನಾಗೈತೆ ಏನ್ ನಿನಗ? ಮಲ್ಲೇಶನ ವಿಚಾರಿಸ್ತು ಹೋಗ.
ಆಕಿಗೊಂದ ಪ್ರಪೋಸ್ ಮಾಡಿನಂತಂದು ನಿನಗೆ ಹೊಟ್ಟೆ ಉರಿ, ಸ್ಟಮಕ್ ಬರ್ನಿ. ಏ ಎಲ್ಲಿ ತಗ, ನಿನಗೂ ಬಂದ್ ಮಾಡ್ತೀನಿ ಪ್ರಪೋಸ್.
ರೇಣಿ, ಇಜ್ಜಿಗೆ ಏನಾಗೈತ್ಲೆ ಮುಂಚೆ ಮುಂಜಾನೆ ಎದ್ದು? ಅಯ್ಯೋ, ಹಿಂಗ್ಯಾಕ್ ಮಾತಾಡಕತ್ತಳ ಈಕಿ? ದನಿ ಬೇರೆ ಹೊಡೆದೈತೆ, ಏನ ಗಣಮಕ್ಕಳ ದನಿಂದಾಗ ಮಾತಾಡಕತ್ತಳ. ಹಡ್ಬಿಟ್ಟಿ, ನಮ್ಮನ್ ಕಾಡಿಸ್ದಾಗ ಇರ್ತಾಳ, ಏನಾರ ಒಂದ್ ಮಾಡ್ತಿರ್ತಾಳ ಕಿತಾಪತ್ತಿ ಇದ್ರದೇನ. ಬಾಬಾ, ಕೆಲಸ ನೋಡೋಣ.
ಯಮ್ಮ ಮಲ್ಲಮ್ಮಮ್ಮ, ಯಮ್ಮ, ನಾನು ಹೆಂಡತಿ ನೋಡಿದ್ರೇನ? ಈ ಕಡೆ ಆಸೆ ಬಂದಾಳ ಏನ? ನಾನೊಂಚೂರು ದನ ಕೊಟ್ಟಾಕಕ್ಕೆ ಹೋಗಿದ್ನಿ, ಎದ್ದು ಬಂದಾಳ. ಅದು ಎಲ್ಲ ನಾನು ಹುಡುಕಾಕತ್ತೀನಿ. ಈ ನೀವೇನಾರು ನೋಡಿದ್ರೇನ ಯಮ್ಮ?
ಬಾರಾನಿನ ಅಲ್ಕಟ್ ನನ್ ಬಾಡೆ, ಊರ್ ನನ್ ಬಾಡೆ, ಊರ್ ನನ್ ಜಿಟ್ಟೆ, ತಲಿ ಮೇಲೆ ನಾ ಕೂದ್ಲಿಲ್ಲ ಅಂದ್ರ ನನ್ನ ಗಂಡ್ಸ ಅಂತಾರ. ಹೆಂಡತಿ ನೋಟ್ ಅದ್ಬಸ್ನಾಗ ಇಟ್ಕೊಳಕಿಲ್ಲ, ನೀನ್ ಯಾ ಗಂಡ, ನೀನ್ ಯಾ ಗಂಡ್ಸು? ಆಕಿ ಅಷ್ಟೆಲ್ಲ ಊರಾಗೆಲ್ಲ ಏನ್ ಬೇಕಾದ್ರೆ ಚಾಡಾಡ್ಕೊಂತ ಏನ್ ಬೇಕಾದ್ ಮಾತಾಡ್ಕೊಂತ ಅಡ್ಡಾಡ್ತಾಳ, ಎಲ್ಲರಿಗೂ ಅಸಹ್ಯ ಮಾಡ್ಕೊಂತ ಅಡ್ಡಾಡ್ತಾಳ. ನೀನ್ ಆಕಿ ನಮ್ನಿ ಬಿಟ್ಬಿಟ್ಟಿದಿ. ಮನ್ಯಾಗ ಮಗ್ಲ ಮುರಿದು ಅಡಿಗೆ ಮಾಡಕ್ ಹಚ್ಚು ಗಂಡಸನ್ನಿ ಎಲ್ಲರ ನೋಡ್ದೇನ? ಒಣಗಿ ಬಂದಾಳ, ನನಗ ಮುದುಕಿ ಅಂತಾಳ, ಓಲ್ಡ್ ಫಿಗರ್ ಅಂತಾಳ, ನನ್ನ ಬಾಯನಲ್ಲೆಲ್ಲ ಹುಚ್ಚ ಅಂತ ನಂಗೆ ಅಸಹ್ಯ ಮಾಡ್ತಾಳ. ಮತ್ತ ಏನ ನಿನ್ನ ಮಕ್ಕ ನೋಡ್ಕೊಂಡ್ ಬಿಟ್ಟಿನಿ ನಾನು. ಕಪಾಳಕ್ ನಾಲ್ಕು ಬಾಸಿದ ಆಕಿ ಬಾಯನು ಹಲ್ಲು ಬಕ್ಕಂತ ಹುಚ್ಚು ಬೀಳ್ಬೇಕಾಗಿತ್ತು. ಏನ ಇರ್ಲಿ ಬಿಡು, ವಯಸ್ಸದಕ್ಕೆ ದೊಡ್ಡ ಗುಣ ತಗೊಂತ ನುಂಗ್ಕೊಂಡದೀನಿ. ಹಿಂಗನ ಮಾತಾಡೋದೆಲ್ಲರ? ಆಕಿನ ಚಂದ ಹದ್ಬಸ್ನಾಗ ಇಡು ಹಂಗಿದ್ರೆ.
ಅಂದ್ರ ಯಮ್ಮ ಇಲ್ಲಿ ಬಂದಿದ್ಲನ ನನ್ನ ಹೆಂಡತಿ?
ಹ್ಞೂ ನಾಯಪ್ಪ, ಮಲ್ಲೇಶಣ್ಣ ಬಂದಿದ್ಲಯಪ್ಪ. ಯಾಕ ನಮ್ನಿ ದನಿ ಹೊಡ್ಬಿಟ್ಟೈತಿ, ಗಂಡ್ಮಕ್ಳ ದನಿ ಮಾತಾಡ್ದಂಗೆ ಮಾತಾಡಕತ್ತಿದ್ಲಪ್ಪ. ಆಮೇಲೆ ಆಕಿ ಮಾತಾಡೋದ ಒಂಥರ ವಿಚಿತ್ರ ಇತ್ತು. ಅಲ್ಲ, ನನಗೆ ಫಿಗರ್ ಅಂತಾಳ, ನನಗೇನೇನ ಮಾತಾಡ್ತಾಳ, ರಾತ್ರಿ ಬಿಡ್ತೀನಿ ಬಾಳ ಬಿಡ್ತೀನಿ ಅಂತಾಳ. ಅಲ್ಲ, ಇಂಥವೆಲ್ಲ ಯಾಕೆ ಹಿಂಗೆ ಮಸ್ಕಿರಿ ಮಾಡ್ತಾಳಪ್ಪ? ಏನಪ್ಪ, ನಮ್ಗಂತೂ ಏನೋ ಒಂಚೂರು ಇಷ್ಟ ಆಗ್ಲಿಲ್ಲ. ಈಕಿಗೆ ರೇಣಿಗೆ ನಿನ್ ಜುಬ್ರದಂತ ಕೂದ್ಲ, ತಂತಿ ಅಂತ ಕೂದ್ಲ ಅಂತಾಳ. ಎಲ್ಲರೂ ಬರೀ ಆಸೆ ಮಾಡ್ಕೊಂತ ಇರ್ತಾಳ. ಅಲ್ಲಪ್ಪ, ತಾ ಚಂದ ಅದಳ, ದೇವ್ರ ತನಗೆ ರೂಪ ಚಲೋ ಕೊಟ್ಟನ. ಹಂಗಂತ ಇಲ್ದವ್ರಿಗೆ ಹಂಗೆಲ್ಲ ಆಸೆ ಮಾಡೋದು ಚಲೋ ಅನ್ನ. ಆಮೇಲೆ ತುಪ್ಪ ಅಷ್ಟು ಕುಡಿಸ್ಬಿಡಪ್ಪ ನೀನ್ ಹೆಂಡ್ತಿಗೆ. ಅಲ್ಲೋಡು, ದನಿ ಹೊಡೆದು ಹೆಂಗಾಗೈತೆ ಗಂಡ್ಮಕ್ಳ ದನಿ ಅದಂಗ. ನನಗಂತೂ ಒಂದು ನಮ್ನಿ ಇದಿನ ಜಲ್ ಅಂತ ನೋಡಾಕಿ ಮಾತಾಡೋ ಮಾತಿಗೆ.
ಹೌದನ್ರಿ ಪ್ರೇಮಕ್ಕ, ಯಾಕಡೆ ಹೋದ್ರಿ ಈಗ?
ಏ ಹಿಂಗ ಹೋದ್ಲಪ್ಪ. ಆದ್ರೆ ಆಕಿ ಇನ್ನೊಂದು ಅಂದ್ಲು, ಅದೇನ ಮುಂಜಾನೆ ಎದ್ದ ತಕ್ಷಣ ನನಗ ಚುಟ್ಟನರ ಸಿಗರೇಟ್ ಸೇರ್ಲಿಲ್ಲ ನಿಜ ಆಗಂಗಿಲ್ಲ, ಒಟ್ಟು ಅಂಗಡಿಗೆ ಹೋಗಿ ಚುಟ್ಟನರ ಸಿಗರೇಟ್ ಸೇರ್ತೀನಿ, ಹಂಗ ಅಲ್ಲಿ ಎಲ್ಲೇ ಗಿಡ ಬುಡಕ ಇಸ್ಪಟ್ ಆಡ್ತಾರ, ಅಲ್ಲಿ ಒಟ್ಟು ಹೋಗಿ ಗೆದ್ಕೊಂಡ್ ಬರ್ತೀನಿ, ಏನ್ ಬೇಕು ನಿಂಗೆ ತರ್ತೀನಿ ಅಂದ್ಲಪ್ಪ. ಅಲ್ಲ ಹಿಂಗ್ಯಾಕ್ ಮಾತಾಡಕತ್ತಾಳ ಆಕಿ? ಏ, ಇಂಥವೆಲ್ಲ ಅಲ್ಲ ಕರೆ ಅಂದ್ರೆ ಮತ್ತೆ ಹಂಗೇನಾರ ಚುಟ್ಟ ಪಟ್ಟ ಸೇರ್ತಾಳನ್ನ ಮತ್ತೆ?
ಏ ಇಲ್ರಿ ಅಕ್ಕ, ಹಂಗೇನಿಲ್ರಿ, ನಿಮ್ಮನ್ನ ಕಾಡ್ಸೋ ಜಿಗ್ಗಿಲ್ರಿ ಈಕಿ. ಬಹುಶಃ ನಿಮ್ಮನ್ನ ನೋಡಿ ಮಸ್ಕಿರಿ ಮಾಡಿರ್ತಾರ್ರಿ. ಇಲ್ರಿ, ಅದು ಒಂಚೂರು ಹೊಲಕ್ಕೆ ಹೋಗ್ಬಾ ಒಟ್ಟು ಬುತ್ತಿ ಕಟ್ಕೊಂಡು ಅಂದ್ರೆ ನಾವ್ ಅಲ್ಲೇ ಅಂತ ಆಕಿ ಹೋಗ್ಲಿಲ್ಲ ಅಂದ್ರೆ ಹೊಡಿತೀವಿ ನೋಡಂದೆ, ಅದಕ್ಕೆ ತಪ್ಪಿಸ್ಕೊಂಡು ಹಿಂಗೆ ಬರಾಕತ್ತ ಹೋಗ್ರಿ. ಅದಕ್ಕೆ ಆಕಿ ಬಂದು ಎತ್ಕೊಂಡು ಹೊಲಕ್ಕೆ ಕರ್ಕೊಂಡು ಹೋಗ್ಬೇಕಾಗಿತ್ರೆ, ಅದಕ್ಕೆ ಬಂದ್ರಿ. ಕರ್ಕೊಂಡು ಹೋಗ್ಕಿಂತಳ್ರಿ ಹೊಲಕ್ಕೆ, ಮತ್ತೆಲ್ಲಾರು ತಪ್ಪಿಸ್ಕೊಂತಾರ್ರಿ. ಹೆಂಗೂ ಈ ದಾರ್ಯಾಗ ಹೋಗ್ಯಾಳ ಅಂತಾರಲ್ರಿ, ಹೋಗಿ ಹಿಡ್ಕೊಂಡು ಬಂದು ಹೊಲಕ್ಕೆ ಕರ್ಕೊಂಡು ಹೋಗ್ಕಿನ್ರಿ.
ಹ್ಞೂ ಹ್ಞೂ ಅಂಥವು ಬಾಳೆ ಕಲ್ಸು ಮಗ್ಲ ಮುರದ. ಏನ್ ಹಿಂಗ್ ತಯಾರಾಗಕ್ ಬಿಟ್ಬಿಟ್ಟಿ? ಆಕಿನ ಮನೆ ಬಿಡ್ಬಾರ್ಲಾ ಒಟ್ಟ? ಮನೆ ಬಿಟ್ಟಂದ್ರ ನೀನ್ ಆತ ಹೊಲಕ್ಕೆ ಹೋದಂದ್ರ ಏನ್ ಕೆಲಸ ಮಾಡ್ತಾಳೋ ಏನಿಲ್ಲ. ಮನೆದೆಲ್ಲ ಅಲ್ಲಿದಲ್ಲೇ ಬಿಟ್ಟು ಬರೀ ಅವ್ರ ಕಟ್ಟಿ ಮ್ಯಾಗ್ ಕುತ್ಕೊಂಡು ಅವ್ರ ಚಡ ಇವ್ರಿಗೆ, ಇವ್ರ ಚಡ ಅವ್ರಿಗೆ ಹಚ್ಚಿ ಬೆಂಕಿ ಹಚ್ಚಿ ಮೋದ್ ನೋಡ್ತಾಳ. ಊರೆಲ್ಲ ಗಣ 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 ಬೆಂಡ್ಲತ್ತಿ ತಿರುಗ್ತಾಳ. ಆಕಿ ನನ್ನ ನೆಟ್ಟಿಗೆ ಇಟ್ಕೋ ಒಟ್ಟು.
ಹ್ಞೂ ಯಮ್ಮ, ಈ ಸಲ ಹಂಗ ಮಾಡ್ತೀನಿ.
ಏನ್ ಮಾಡ್ತಾನೆ ಬಾಡೆ, ಏನ್ ತಿಂದ್ ನೋಡ್ರೆ ಜೊಲ್ ಸುರಿಸ್ತಾನ, ಏನ್ ಹೇಳ್ದಂಗೆ ಕುಣಿತಾನ, ಈಗ ನನ್ನ ಮುಂದೆ ಇಟ್ಟು ನಾಟಕ ಮಾಡ್ತಾನ.
ಓಯ್, ಯಾರಾದ್ರೂ ಅಂಗಡ್ಯಾಗ ಯಾರದಿರ ಇಲ್ಲ? ಏ ಬಂತಡಿ ಮಾರೇ, ಯಾರಯ್ಯಪ್ಪ ಹಂಗೆ ಬರ್ಸತ್ತಿರಿ? ತಡ್ತರಿ ಒಂಚೂರು ಹಿಂದೆ ಒಟ್ಟು ಅವು ಚೀಲ ಪಾಲ ಇದು ತೆಗಿಯಾಕತ್ತೀನಿ, ಬಂತಡಿ. ಏ ಅಯ್ಯೋ, ಚುಟ್ಟ ಪಟ್ಟ ಗಿರಾಕಿಗಳು ಪುರ್ಸತ್ತಿಗೆ ಮಾಡಂಗಿಲ್ಲ, ನಮ್ಮನೆ ಅವಸರ ಮಾಡ್ತಾರೆ. ಅಯ್ಯೋ ವಿಜಯಕರ, ನೀವ? ಅಯ್ಯೋ, ನಾ ಯಾರ ಗಂಡ್ಮಕ್ಳು ಅಂತ ಮಾಡಿದ್ದೆ. ಅಲ್ಲ, ಯಾರ ಗಂಡ್ಮಕ್ಳು ಬಂದಿದ್ರೇನ್ರಿ ಈಗ? ಯಾರು ಬಂದಿಲ್ಲ ಬಿಡಪ್ಪ, ನಾ ಬಂದಾಗಂತೂ. ನಾನಾ ಈಗ ಇಲ್ಲಿ ಒಬ್ಬತ್ತ ಇದ್ದೆ. ನನಗೆ ಅರ್ಜೆಂಟ್ ಒಂದು ಗಣೇಶ್ ಚುಟ್ಟ ಬಿಡಿ ಇದನ್ನು ಕೊಡೋ ಒಂದು. ಅಕ್ಕರ, ದನಿ ಏನಾಗೈತ್ರಿ ನಿಮ್ದು? ಅಯ್ಯೋ, ದನಿ ಹೊಡೆದತ್ತನ್ರಿ? ಅಲ್ಲ, ಚುಟ್ಟ ಯಾರಿಗೆ? ನಿಮ್ಮ ಮನೆಗೆ ಯಾರ ಅಜ್ಜರ್ ಪಜ್ಜರ್ ಬಂದಾರೇನ್ರಿ? ಏ ಅಕ್ಕರ ಅಂದ್ಬಿಡು, ನಾನು ಚೆನ್ನಪ್ಪ. ಏ ನಾನು ನಿನ್ನಂಗೆ ಗಂಡ್ಮಗ್ಲಿ ಹೌದು. ನಮ್ಮನೆಗೆ ಯಾರು ಅಜ್ಜರ್ ಪಜ್ಜರ್, ನಾನು ಯಾಕೆ ಒಯ್ಯಕ್ಕೆ ಹೋಗ್ಲು? ಬೇಕಾದ್ರೆ ಬಂದು ತೊಗೊಂಡು ಹೋಗ್ತಾರ ಚುಟ್ಟ ಪಟ್ಟ. ಏ ನನಗೆ ಅರ್ಜೆಂಟ್ ಗಣೇಶ್ ಬಿಡಿದು ಚುಟ್ಟದ ಒಂದು ಪ್ಯಾಕೆಟ್ ಕೊಡಪ್ಪ, ನಂಗೆ ಸೇರ್ಲಿಲ್ಲ ಅಂದ್ರೆ ಸಮಾಧಾನ ಆಗಂಗಿಲ್ಲ, ಜಲ್ದಿ ಕೊಡು ಒಂದು ಪ್ಯಾಕೆಟ್. ಅಕ್ಕರ, ಏನು ಹೇಳಕತ್ತೀರಿ ನೀವು? ಅಲ್ಲ, ಮಸ್ಕಿರಿ ಮಾಡ್ಬೇಡ್ರಿ ಇಂಥವೆಲ್ಲ. ಅಲ್ಲ, ಹೆಣ್ಮಕ್ಳು ಯಾರ ಸಿಗರೇಟು ಚುಟ್ಟ ಅಂತವು, ಅದು ನಮ್ಮೂರ ಹಳ್ಯಾಗ ಸಿಟ್ಟೇ ಸೇರ್ತಿದ್ದಾರೆ ಹಳ್ಳಿಗಾರಲ್ಲ. ಅದ್ರಾಗ ನೀವು ಹೋಗಿ ಹೋಗಿ. ಏ ತೆಗಿರಿ ಅಕ್ಕರ, ಹಿಂಗೆಲ್ಲ ಮಸ್ಕಿರಿ ಮಾಡ್ಬೇಡ್ರಿ ನೋಡ್ರಿ. ಏನು ಬೇಕಿತ್ತು? ಏನಾರ ಸಕ್ರಿ ಚಾಪುಡಿ ಏನಾರ ಬೇಕಿತ್ತನ್ರಿ? ನಾ ಹಿಂದೆ ಹೋಗಿ ಅಲ್ಲಿ ಕರೆದ್ನಲ್ಲ, ಅದಕ್ಕೆ ಏನಾರ ನಿಮಗೆ ಇದಾತನ ಸಿಟ್ಟು ಬಂತನ ಬರ್ಲಿಲ್ಲದಕ್ಕೆ? ಹೋಗ್ಬಿಡಕ್ಕರ, ತಪ್ಪಾತ್ರಿ. ನಾನು ಯಾರ ಗಂಡ್ಮಕ್ಳು ಇವು ಚುಟ್ಟ ಗಿರಾಕಿ ಬರ್ತಾವಲ್ರಿ ಹಂಗಂತಂದು ಇದು ಮಾಡ್ತಿದ್ರಿ. ಹಿಂದೆ ಅವು ಚೀಲ ಪಾಲ ಇಲ್ಲಿ ಕಟ್ಟತ್ತಿದ್ರೆ ಸ್ವಲ್ಪ ತೆಗೆದಿರಾತಿದ್ರಿ. ಏನು ಬೇಕು ಹೇಳ್ರಕ್ಕರ? ಬಿಸ್ಕಿಟ್ ಏನಾರ ಸಕ್ರಿ ಚಾಪುಡಿ ಬ್ಯಾಳೆ ಗಿಳಿ ಬೇಕನ್ರಿ? ಏ ಏನೋ ಮಾರೇ ನೀನು, ನಾನು ಯಾಕೆ ನಿಮ್ಮ ಮಸ್ಕಿರಿ ಮಾಡಲಿ? ನೀನೇ ನನ್ನ ಸಂಬಂಧಿಕನ? ನನಗೆ ಸೋದರ ಮಾವನ ನೆನ್ಕೂಟ ನಾನು ಮಸ್ಕಿರಿ ಮಾಡ್ಕೊಂತ ನಿಂದ್ರಾಕ? ಏ ನನಗೆ ಅರ್ಜೆಂಟ್ ಕೊಡಯಪ್ಪ, ತಲಿ ಒಂದ್ ನಮ್ನಿ ಹೊಡ್ಯಾತೈತಿ, ರಾತ್ರಿ ಕುಡ್ದದ್ದು ಇನ್ನೂ ಇಳೋದಿಲ್ಲ. ಒಂದ್ ನಾಲ್ಕು ಬಿಡಿ ಸೇರಿದ್ನಿ ಅಂದ್ರೆ ಎಲ್ಲ ಇಳಿದು ಹೋಗುತ್ತೆ, ತಲೆ ಇಳಿದ್ಬಿಟ್ಟೈತೆ ಅವನವನ. ಇಲ್ಲ ಅಂದ್ರೆ ಮತ್ತೆ ಬಾರಿಗೆ ಹೋಗ್ಬೇಕು ಮುಂಜ್ ಮುಂಜಾನೆ ಕುಡಿಯಾಕ. ಅವನು ನಿನ್ನ ಬಾರ ತೆಗ್ದಿದ್ದಿಲ್ಲ, ಈಗ ನೋಡ್ಕೊಂಡ್ ಬಂದೆ. ಅದಕ್ಕೆ ಚುಟ್ಟ ಸೇರಿದ್ರೆ ಒಟ್ಟು ಸಮಾಧಾನ ಆಗತ್ತೆ. ಒಟ್ಟ ಜಲ್ದಿ ತಾ.